ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತು ನಿಮಗೆ ಒಂದು egg bread omelette with veggies ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಬಂದು ಕ್ಯಾರೆಟ್, ಕ್ಯಾಪ್ಸಿಕಮ್, ಕರಿಬೇವು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟ್ ಮಾತ್ರ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಮತ್ತು ನಾನು ಎಗ್ ಒಂದು 6 ಎಗ್ ತೊಗೊಂಡಿದ್ದೀನಿ. ಆ ಮೊಟ್ಟೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡ್ರು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ಇಟ್ಕೊಂಡ್ಮೇಲೆ ನೆಕ್ಸ್ಟ್ ನಂತರ ಬಂದು ಒಂದು ತವಾ ಬಿಸಿ ಆದಮೇಲೆ ಬ್ರೆಡ್ ಸ್ಲೈಸ್ನೆಲ್ಲ ಅದ್ರ ಮೇಲೆ ಇಟ್ಟು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಎರಡು ಸೈಡು ಕೂಡ ರೋಸ್ಟ್ ಮಾಡ್ಕೊಳ್ಳಿ ಚೆನ್ನಾಗಿ. ಬೇಕಂದರೆ ಇದಕ್ಕೆ ತುಪ್ಪ ಹಾಕ್ಕೊಬೋದು, ನೀವು ಬಟರ್ ಹಾಕ್ಕೊಬೋದು, ಬಟರ್ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಬೋದು. ಇಲ್ಲಿ ನಾನು ಬ್ರೌನ್ ಬ್ರೆಡ್ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಒಳ್ಳೆಯದು ಬ್ರೌನ್ ಬ್ರೆಡ್ ಯೂಸ್ ಮಾಡೋದ್ರಿಂದ, ಹೆಲ್ತಿ ಕೂಡ. ಅದು ನಿಮಗೆ ನಿಮ್ಮ ಹತ್ರ ಯಾವ ಬ್ರೆಡ್ ಇದೆಯೋ ಅದು ಯೂಸ್ ಮಾಡ್ಕೊಂಡು ಮಾಡ್ಬೋದು, ಚೆನ್ನಾಗಿರುತ್ತೆ, ಟೇಸ್ಟಿಯಾಗೇ ಬರುತ್ತೆ. ನಾನಿಲ್ಲಿ ಬ್ರೌನ್ ಬ್ರೆಡ್ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಎರಡು ಸೈಡು ರೋಸ್ಟ್ ಮಾಡ್ಕೊತಾ ಬನ್ನಿ. ಎರಡು ಸೈಡು ರೋಸ್ಟ್ ಮಾಡ್ಕೊಳ್ಳಿ ಫಸ್ಟ್ಗೆ. ಇದನ್ನು ಈವ್ನಿಂಗ್ ಸ್ನ್ಯಾಕ್ಸಾಗಿ, ಮಾರ್ನಿಂಗ್ ಬ್ರೇಕ್ಫಾಸ್ಟಾಗಿ ಮಾಡ್ಕೊಬೋದು. ಮಕ್ಕಳು ತರಕಾರಿ ತಿಂತಾರಲ್ಲ, ಅವ್ರಿಗೆ ಈ ಥರ ಮಾಡಿಕೊಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಕೂಡ, ತಿಂತಾರೆ, ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಆದ್ದರಿಂದ ಅವರು ತಿಂತಾರೆ. ಅದು ಮಕ್ಕಳು ತರಕಾರಿ ತಿನ್ನಲ್ಲ ಅಂದರೆ ಈ ಥರ ಮಾಡಿಕೊಡಿ, ತಿಂತಾರೆ. ಆನಂತರ ಬಂದು ಎಗ್ ಒಡೆದು ತಯಾರಿಸಿದ ಮಿಶ್ರಣವನ್ನು ತಗೊಂಡು ಒಂದೊಂದೇ ಬ್ರೆಡ್ ಸ್ಲೈಸ್ನ ಅದರಲ್ಲಿ ಅದ್ದಿ ತವದ ಮೇಲೆ ಇಡಿ. ಹೀಗೆ ಎಲ್ಲ ಸ್ಲೈಸ್ಗೂ ಇದೇ ಥರ ಅದ್ಬಿಟ್ಟು ತವಾದ ಮೇಲೆ ಇಟ್ಕೊತಾ ಬನ್ನಿ. ನಾನಿಲ್ಲಿ 4 ಸ್ಲೈಸ್ ಬ್ರೆಡ್ ಸ್ಲೈಸ್ ತೊಗೊಂಡಿದ್ದೀನಿ. 4ನ್ನೂ ಡಿಪ್ ಮಾಡಿ ಫುಲ್ಲು ತವಾದ ಮೇಲೆ ಹಾಕಿದ್ದೀನಿ. ಮಿಕ್ಕಿರೋದನ್ನ ನಾನು ಹಾಗೆ ಸೆಂಟರಲ್ಲಿ ಫುಲ್ ಹೆಂಚಿಗೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಈ ಥರ ಹಾಕ್ತಾಯಿದ್ದೀನಿ. ತುಂಬ ಸುಲಭವಾಗಿ ಕ್ವಿಕ್ಕಾಗಿ ಮಾಡ್ಕೊಬೋದು ಬ್ರೇಕ್ಫಾಸ್ಟ್ಗೆ. ನೋಡಿ, ಈಗ ಸಣ್ಣಕ್ಕೆ ಹಚ್ಚಿಟ್ಟಿಟ್ಕೊಂಡಿರೋ ತರಕಾರಿನೆಲ್ಲ ಆ ಬ್ರೆಡ್ ಸ್ಲೈಸ್ ಮೇಲೆ ಹಾಕ್ತಾಯಿದ್ದೀನಿ. ಈ ಥರ ತರಕಾರಿ ಹಾಕೋದ್ರಿಂದ ನಾವು ತರಕಾರಿನ ತಿನ್ನಲ್ಲ ಅನ್ನೋರು ತುಂಬ ಟೇಸ್ಟಿಯಾಗಿ ರುಚಿ ಕೊಡುತ್ತಲ್ಲ, ಆದ್ದರಿಂದ ಅವ್ರು ತಿಂತಾರೆ. ಯಾರು ತರಕಾರಿ ಬೇಡ ಅಂತ ಹೇಳಲ್ಲ ಮಕ್ಕಳು. ಈಸಿಯಾಗಿ ನಾನು ಏಕೆಂದರೆ ನಾನಿಲ್ಲಿ ಮಕ್ಕಳಿಗೆ ಮಾಡಿಕೊಡ್ತೀರ, ಆದ್ದರಿಂದ ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ನೀವು ಬೇಕಂದರೆ ನಿಮಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು. ಇದು ನೋಡಿ, ಮಧ್ಯೆ ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ ಬ್ರೆಡ್ನ. ಮತ್ತೆ ನೆಕ್ಸ್ಟು ಡಬಲ್ ಸೈಡ್ ರೋಸ್ಟ್ ಮಾಡೋದಕ್ಕೆ ಇವಾಗ ತಿರುವಾಕ್ಬೇಕಲ್ವ, ಅದಕ್ಕೋಸ್ಕರ ಇಲ್ಲಿ ಕಟ್ ಮಾಡಿಕೊಂಡು ನಾನು ತಿರುವಾಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಸೈಡ್ ತಿರುವಾಕ್ತಾ ಇದ್ದೀನಿ, ಎರಡು ಬ್ರೆಡ್ನ ತಿರುವಾಕೊತಾ ಇದ್ದೀನಿ. ಆ ಕಡೆ ಕೂಡ ತರಕಾರಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಬೇಯಬೇಕಂತ ಏನಿಲ್ಲ, ತರಕಾರಿ ಸ್ವಲ್ಪ ಬಂದರೆ ಸಾಕು, ತುಂಬ ರುಚಿ ಕೊಡುತ್ತೆ. ನಾನು ಏನು ಕೂಡ ಇಲ್ಲಿ ಸಾಸ್ ಗೀಸ್ ಏನೂ ಯೂಸ್ ಮಾಡ್ತಾಯಿಲ್ಲ. ತುಂಬ ಟೇಸ್ಟಿ, ತುಂಬ ಹೆಲ್ದಿಯಾಗಿ, ತುಂಬ ಕ್ವಿಕ್ಕಾಗಿ ಮಾಡ್ಕೊಬೋದು ಬ್ರೇಕ್ಫಾಸ್ಟ್ಗೆ.
ಈ ರೀತಿಯಾಗಿ ಎರಡು ಸೈಡನ್ನು ರೋಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಹಂಗೆ ಪ್ರೆಸ್ ಮಾಡ್ಕೊಳ್ಳಿ ಹೆಂಚಿಗೆ ಸೌಟ್ ಸಹಾಯದಿಂದ. ಇವಾಗ ಬೇಕಂದರೆ ನೀವು ಎಕ್ಸ್ಟ್ರಾ ಗೀ ತುಪ್ಪ ಹಾಕೊಬೋದು, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮತ್ತೆ ಎರಡು ಸೈಡು ರೋಸ್ಟ್ ಆದಮೇಲೆ ತರಕಾರಿ ಕೂಡ ಬೆಂದಿರುತ್ತೆ. ಈ ರೀತಿ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಫೋಲ್ಡ್ ಮಾಡಿಬಿಟ್ಟು ಪ್ಲೇಟ್ಗೆ ಸರ್ವ್ ಮಾಡಿ. ಸಾಸ್ ಬೇಕಂದರೆ ಸಾಸ್ ಹಾಕ್ಕೊಂಡು, ಟೊಮೆಟೊ ಸಾಸ್ ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದರೆ ಹಾಗೇ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿಯಾಗಿರುತ್ತೆ. ನಿಜವಾಗ್ಲೂ ಮಕ್ಕಳು ತುಂಬ ಇಷ್ಟಪಡ್ತಾರೆ ಇದನ್ನು. ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತಂತ. ನೋಡಿ, ಫೈನಲಿ ಸರ್ವ್ ಮಾಡಿದಾಗ ಈ ಥರ ಬರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ, ನನಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.